ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ದೇಶದಲ್ಲಿ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಮಾಡೋಕೆ ಹೋದ್ರೆ, ಅಲ್ಲಿರೋ ಉಗ್ರರನ್ನ ಮಟ್ಟ ಹಾಕೋ ಯಾವುದೇ ಕಾರ್ಯಾಚರಣೆಯನ್ನ ಮಾಡೋಕೆ ಭಾರತೀಯ ಸೇನೆ ಹೋದ್ರೆ ಭಾರತದ ಒಳಗೆ ಬಹಳಷ್ಟು ಜನರಿಗೆ ಕಣ್ಣಲ್ಲಿ ಸುಸ್ಸು ಬರೋಕೆ ಶುರುವಾಗುತ್ತೆ. ಅದರಲ್ಲಿ ಮೊದಲು ನಮಗೆಲ್ಲ ಸಿಗೋ ಗಂಡು ಅಂದ್ರೆ ಅದು ರಾಹುಲ್ ಗಾಂಧಿ. ಆಮೇಲೆ ಕೇಳಬೇಡಿ ಗಂಡು ಅಂತ ಅದು ಹೇಗ್ರಿ ಹೇಳ್ತೀರಿ ಅಂತ, ಅವರ ಸರ್ಟಿಫಿಕೇಟಲ್ಲಿ ಹಾಗೇ ಇರೋದು. ಜೊತೆಗೆ ಎರಡ್ ಸಾವಿರದ ಆರರ ಸುಕನ್ಯಾ ದೇವಿ ಕೇಸ್ ನೋಡಿದ್ರೆ ಅದು ಸ್ವಲ್ಪ ಹಾಗೆ ಅನ್ನಿಸುತ್ತೆ. ಇನ್ನು ರಾಹುಲ್ ಗಾಂಧಿಯ ಜೊತೆ ಅವರ ಗುಲಾಮ mallikarjun kharge ಇರಲೇಬೇಕಲ್ಲ, ಖಂಡಿತ ಅವರಿದ್ದೇ ಇರ್ತಾರೆ. ಇತ್ತೀಚೆಗೆ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ರಾಹುಲ್ ಗಾಂಧಿ ಫುಲ್ ಟ್ರೆಂಡಿಂಗ್ ಅಲ್ಲಿದ್ದಾರೆ. ಅದಕ್ಕೆ ಕಾರಣ ಅವರ ಒಂದು ಇಂಟರ್ವ್ಯೂ. ಹಾಗಾಗಿ ಈಗ ಪಾಕಿಸ್ತಾನದಲ್ಲಿ ರಾಹುಲ್ ಗಾಂಧಿಯನ್ನ ಬಿಟ್ಟು ಬೇರೆ ವಿಚಾರವೇ ಸಿಗ್ತಾ ಇಲ್ಲ. ಅಲ್ಲಿರೋ ಮಾಧ್ಯಮಗಳು, ಸೇನಾಧಿಕಾರಿಗಳು ಎಲ್ಲರೂ ರಾಹುಲ್ ಗಾಂಧಿಯನ್ನೇ ಹಾಕೊಂಡು ರುಬ್ತಾ ಇದ್ದಾರೆ. ಹಾಗಾದ್ರೆ ರಾಹುಲ್ ಗಾಂಧಿಗೆ ಮುಂದಕ್ಕೆ ಯಾವುದಾದ್ರೂ ಪಾಕಿಸ್ತಾನದ ಪುರುಷೋತ್ತಮ siddaramaiahಗೆ ಕೊಡಬೇಕಾಗಿದ್ದನ್ನ ಇವರಿಗೆ ಕೊಟ್ಟರು ಏನು ಆಶ್ಚರ್ಯ ಇಲ್ಲ. ಹಾಗಾದ್ರೆ ರಾಹುಲ್ ಗಾಂಧಿ ಮತ್ತು mallikarjun kharge ಕಣ್ಣೀರಿನ ಹಿಂದಿನ ಕತೆ ಏನು? ರಾಹುಲ್ ಗಾಂಧಿ ಪಾಕಿಸ್ತಾನದಲ್ಲಿ ಅಷ್ಟೊಂದು ಫೇಮಸ್ ಆಗೋಕೆ ಏನು ಕಾರಣ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಪಾಕಿಸ್ತಾನದ ಭಯೋತ್ಪಾದಕರು pahalgamಗೆ ಬಂದು ಅಲ್ಲಿ ಹಿಂದೂಗಳ ಮೇಲೆ ದಾಳಿಯನ್ನ ಮಾಡಿ ಹತ್ಯೆಯನ್ನ ಮಾಡಿದ್ರು. ಆಗ ಭಾರತ ಅದಕ್ಕೆ ಪ್ರತೀಕಾರವನ್ನ ಹೇಳೋಕೆ ಸಿದ್ಧತೆಯನ್ನ ಮಾಡಿಕೊಂಡು operation sindoor ಶುರುವಾಯಿತು. ಅದಾದ ಮೇಲೆ ನಮ್ಮ ದೇಶದಲ್ಲಿರೋ ಬಹಳಷ್ಟು ಜನರು, ರಾಜಕೀಯ ಪಕ್ಷಗಳು ನಾವೆಲ್ಲರೂ ಕೇಂದ್ರ ಸರ್ಕಾರದ ಜೊತೆ ಇದ್ದೀವಿ ಅಂದ್ರು. ಅದರಲ್ಲೂ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಟ್ರೆಂಡಿಂಗ್ ಆಗಿದ್ದ siddaramaiah ಕೂಡ ಇದ್ದಕ್ಕಿದ್ದ ಹಾಗೆ ಭಾರತ ಉಗ್ರರನ್ನ ಬಿಡಲೇಬಾರದು, operation sindoorಗೆ ನನ್ನ ಬೆಂಬಲ ಇದೆ, ಕೇಂದ್ರ ಸರ್ಕಾರ ಏನು ಕ್ರಮವನ್ನು ತಗೊಳುತ್ತೋ ಅದರ ಜೊತೆಗೆ ನಾವಿರ್ತೀವಿ ಅಂದ್ರು. ಅದು ನಾನು ಶಾಂತಿಪ್ರಿಯ, ಪಾಕಿಸ್ತಾನದ ಮೇಲೆ ಯುದ್ಧ ಬೇಡ ಅಂತಿದ್ದ siddaramaiah ಅವರೇ ಹಿಂಗಂದ್ರೆ, ಇನ್ನು ಅವರದ್ದೇ ಪಕ್ಷದ ಎ I C C ಅಧ್ಯಕ್ಷ mallikarjun kharge ಮತ್ತೆ ರಾಹುಲ್ ಗಾಂಧಿ ನಾವೇನು ಕಮ್ಮಿ ಅಂತ ಮಾಧ್ಯಮಗಳ ಮುಂದೆ ಬಂದೇ ಬಿಟ್ರು. ನಮ್ಮ ಬೆಂಬಲ ಭಾರತೀಯ ಸೇನೆಗೆ ಇದ್ದೇ ಇದೆ, ಭಾರತೀಯ ಸೇನೆ ಏನಾದ್ರೂ ಮಾಡ್ಲಿ ಅಂತ ಹೇಳೇ ಬಿಟ್ರು. ಏನಪ್ಪ ಹೇಳ್ತಾ ಇದ್ದಾರೆ ಅಂತ ಅವರ ಮುಖವನ್ನು ನೋಡ್ತಾ ಇದ್ರೆ, operation sindoor ಮೊದಲು ಮಾಡಿ ನಮ್ಮ ಸೇನೆ ಬಂದಿತ್ತಲ್ಲ, ಒಂಬತ್ತು ಕಡೆ ಹೊಡೆದಾಕಿ ರಾಹುಲ್ ಗಾಂಧಿ ಮತ್ತೆ mallikarjun kharge ಮಾತ್ರ ಅಲ್ಲಿ ಮಾಧ್ಯಮಗಳ ಮುಂದೆ ದುಃಖದಲ್ಲಿ ಹೇಳ್ತಾ ಇದ್ರು, ಸೇನೆಗೆ ನಮ್ಮ ಬೆಂಬಲ ಇದೆ ಅನ್ನೋದನ್ನೇ ಆ ರೀತಿ ಹೇಳ್ತಾ ಇದ್ರು. ಈ ವಿಡಿಯೋ ನೋಡಿ,
वर्किंग कमेटी में हमारा डिस्कशन हुआ, पूरा समर्थन, full support to our forces, best wishes to them, much love to them, complete support from the Congress party and the Congress working committee.
ನೋಡಿದ್ರಲ್ಲ ಇವರ ಮುಖಗಳನ್ನ, ಅದ್ಯಾಕೆ ಒಳ್ಳೆ ನಾಯಿ ಮುಖದ ತರ ಇತ್ತು ಅನ್ನೋದನ್ನೇ ನಾನೇನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಪಾಪ ರಾಹುಲ್ ಗಾಂಧಿಯ ರಿಲೇಷನ್ ಯಾರೋ ಪಾಕಿಸ್ತಾನದಲ್ಲಿ ಹೋಗಿದ್ದಾರೆ ಅನ್ನೋ ತರ ಕಾಣಿಸುತ್ತೆ. ಅವರ ಮುಖವನ್ನ ನೋಡ್ತಾ ಇದ್ರೆ ಹಾಳಾಗಿ ಹೋಗ್ಲಿ, ಅಲ್ಲೇನೋ ಪಾಪ ಅವರಿಗೆ ದುಃಖ ಆಗಿದೆ, ಇದೊಂದು ಪಪ್ಪು ಇದ್ದ ಹಾಗೆ ಅಂದುಕೊಳ್ಳೋಣ ಅಂದ್ರೆ ಈಗ ಅವರೇ ಪಾಕಿಸ್ತಾನದಲ್ಲಿ ಫುಲ್ ಟ್ರೆಂಡಿಂಗ್. ಅದರಲ್ಲೂ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಇವರೇ ಫುಲ್ ನ್ಯೂಸ್. ಅದ್ಯಾಕೆ ಅನ್ನೋದನ್ನ ನಾವು ನೋಡ್ಲೇಬೇಕಲ್ವಾ ಗೆಳೆಯರೆ? ಹಾವಿಂದ ಕಚ್ಚಿಸ್ಕೊಂಡ್ರೆ ಬದುಕಬಹುದು, ಆದ್ರೆ ಅಪ್ಪಿ ತಪ್ಪಿ ರಾಹುಲ್ ಗಾಂಧಿ ಹತ್ರ ಕಚ್ಚಿಸ್ಕೊಂಡ್ರೆ ಬದುಕೋದು ಬಹಳ ಕಷ್ಟ.
ಯಾಕಂದ್ರೆ ಇವನಿಗೆ ದೇಶದ ಮೇಲೆ ದ್ವೇಷನೋ ಇಲ್ಲ ಅಂದ್ರೆ ಮೋದಿ ಮೇಲೆ ದ್ವೇಷನೋ? ಈ ವಿಡಿಯೋ ಮುಗಿದ ಮೇಲೆ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಮನುಷ್ಯ ಅಂದ್ರೆ ಜವಾಬ್ದಾರಿ ಇರಬೇಕು. ಬೇಜವಾಬ್ದಾರಿ ಇದ್ರೆ ಅಥವಾ ಬೇಜವಾಬ್ದಾರಿಯಿಂದ ಮಾತಾಡಿದ್ರೆ, ಇಲ್ಲ ಏನನ್ನಾದ್ರೂ ಕೇಳಿಸ್ಕೊಂಡು ನಮಗೇನು ಗೊತ್ತಿಲ್ಲ ಅನ್ನೋ ಥರ ಕೂತ್ಕೊಂಡಿದ್ರೆ ಮನೆಗಳು ಹಾಳಾಗುತ್ತವೆ. ಆದರೆ ಅದೇ ದೇಶದ ವಿಚಾರ ಬಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶಕ್ಕೆ ಅದು ಮುಳುವಾಗತ್ತೆ. ಅಂಥದ್ದೇ ಕೆಲಸವನ್ನ ರಾಹುಲ್ ಗಾಂಧಿ ಅನ್ನೋನು ಮಾಡ್ತಾ ಇದ್ದಾನೆ. ಇವನಿಗೆ ನಮ್ಮ ದೇಶ ಅನ್ನೋ ಪ್ರೀತಿ ಆಗಲಿ ಗೌರವ ಆಗಲಿ ಇಲ್ಲ. ಹಾಳಾಗಿ ಹೋಗ್ಲಿ, ಇಲ್ಲಿ ಊಟ ಮಾಡ್ತಾ ಇದ್ದೀನಿ ಅಂತ ಮರ್ಯಾದೆ ಆದ್ರೂ ಇರ್ಬೇಕಲ್ಲ. ಅಂದ್ರೆ ಅದು ಅವನಿಗೆ ಇಲ್ಲ. ಅವನಿಗೆ ಮರ್ಯಾದೆ ಇಲ್ಲ ಅಂದಮೇಲೆ ನಮ್ಮ ದೇಶಕ್ಕೆ ಎಲ್ಲಿಂದ ತಾನೇ ಮರ್ಯಾದೆ ಕೊಡ್ತಾನೆ? ಎಲ್ಲಿಂದ ದೇಶದ ಮರ್ಯಾದೆನ ಉಳಿಸ್ತಾನೆ? ಈ ರಾಹುಲ್ ಗಾಂಧಿ ಬೇರೆ ದೇಶಕ್ಕೆ ಹೋಗಿ ನಮ್ಮ ದೇಶದ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ನಮ್ಮ ದೇಶದಲ್ಲಿ ಚಿಕ್ಕ ಸಮಸ್ಯೆಗಳನ್ನು ದೊಡ್ಡದಾಗಿ ಮಾತಾಡಿ ತೋರಿಸೋದು, ಇದೆಲ್ಲವನ್ನ ನಾವು ನೋಡಿದ್ದೇವೆ. ರಾಹುಲ್ ಗಾಂಧಿ ದುರುದ್ದೇಶ ಇಟ್ಕೊಂಡು ಸಂದರ್ಶನವನ್ನ ಮಾಡಿ ದೇಶಕ್ಕೆ ಕೆಟ್ಟ ಹೆಸರನ್ನ ತರೋದು, ಪರೋಕ್ಷವಾಗಿ ಪಾಕಿಸ್ತಾನಕ್ಕೆ ಒಳ್ಳೆಯ ಹೆಸರನ್ನ ಕೊಡೋ ಕೆಲಸವನ್ನ ಮಾಡಿದ್ದು ಈಗ ಹೊರಗೆ ಬರ್ತಾ ಇದೆ. ರಾಹುಲ್ ಗಾಂಧಿ ಒಂದು ಸಂದರ್ಶನವನ್ನ ಮಾಡಿದ್ರು. ಅದು ಮಾಜಿ ಕಾಶ್ಮೀರದ ರಾಜ್ಯಪಾಲ ಸತ್ಯಪಾಲ್ ಅವರದ್ದು. ಅವರಿಬ್ಬರು ಮಾತಾಡಿದ್ದು ಈಗ ಪಾಕಿಸ್ತಾನದವರಿಗೆ ಉಪಯೋಗ ಆಗ್ತಾ ಇದೆ. ಪಾಕಿಗಳು ಈಗ ಅವರ ಮಾಧ್ಯಮದಲ್ಲಿ ಹಾಕೊಂಡು ನಾವು ಏನು ತಪ್ಪನ್ನೇ ಮಾಡಿಲ್ಲ, ಆದರೂ ನಮ್ಮನ್ನು ಅಪರಾಧಿಗಳು ಅಂತಾರೆ ಅಂತ ಗೋಳಾಡ್ತಾ ಇದ್ದಾರೆ. ಅದರಲ್ಲೂ ಸತ್ಯಪಾಲ್ ಅವರ ಬಾಯಿಂದ ಬಂದ ಪುಲ್ವಾಮಾ ದಾಳಿಯನ್ನ ಭಾರತ ಸರ್ಕಾರ ಮಾಡಿಸಿದೆ ಅನ್ನೋ ಹೇಳಿಕೆ ಇತ್ತಲ್ಲ, ಅದರ ಪ್ರಯತ್ನವನ್ನ ರಾಹುಲ್ ಗಾಂಧಿ ಮಾಡಿದ್ರು. ಅದರಲ್ಲಿ ರಾಹುಲ್ ಗಾಂಧಿ ಸಕ್ಸಸ್ ಆದ್ರು. ಸತ್ಯಪಾಲ್ ಅವರು ಭಾರತ ಸರ್ಕಾರ ಮಾಡಿಸಿದ್ದು ಅನ್ನೋದನ್ನ ಹೇಳ್ತಾ ಇದ್ರೆ ರಾಹುಲ್ ಗಾಂಧಿ ತಲೆಯನ್ನ ಅಲ್ಲಾಡಿಸ್ತಾ ಇದ್ರು. ಅದೇ ದೇಶ ಪ್ರೇಮ ಇರೋ ರಾಹುಲ್ ಗಾಂಧಿ ಆಗಿದ್ರೆ ಅದನ್ನ ಹೇಗ್ರಿ ವೈರಲ್ ಮಾಡ್ತಾರೆ? ಅಲ್ಲಿ ಸರ್ಕಾರ ಮಾಡಿಸಿಲ್ಲ ಅನ್ನೋದು ಗೊತ್ತಾಯ್ತು. ಆದ್ರೆ ರಾಹುಲ್ ಗಾಂಧಿ ಅವರ ಸಂದರ್ಶನ ಅಂದ್ರೆ ಅದನ್ನ ಹೇಗಾದ್ರೂ ಹೇಳಿಸಿರ್ತಾರೆ. ಅದನ್ನ ತಗೊಂಡು ಹೋಗಿ ಇಡೀ ಪ್ರಪಂಚಕ್ಕೆ ಹಂಚಿದ್ರು. ಒಬ್ಬ ದೇಶದ ಪ್ರಜೆಯಾಗಿ ನಾಳೆ ಇದರ ಪರಿಣಾಮ ಏನಾಗುತ್ತೆ ಅನ್ನೋ ಕಾಮನ್ ಸೆನ್ಸ್ ಆದ್ರೂ ಇರ್ಬೇಕಿತ್ತು. ಆದ್ರೆ ರಾಹುಲ್ ಗಾಂಧಿಗೆ ಅದಿರಲ್ಲ ಬಿಡಿ. ಯಾಕಂದ್ರೆ ಅವರಿಗೆ ಬೇಕಾಗಿರೋದು ಭಾರತದ ಮರ್ಯಾದೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆಗೆಯೋದು. ರಾಹುಲ್ ಗಾಂಧಿ ನಾವೆಲ್ಲರೂ ಅಂದುಕೊಂಡ ಹಾಗೆ ಪಪ್ಪು ಅಲ್ಲ, ದೊಡ್ಡ ಕ್ರಿಮಿನಲ್ ಇದ್ದ ಹಾಗೆ. ಯಾಕಂದ್ರೆ ಅವರು ಏನೇ ಮಾಡಿದ್ರು ಒಂದು ಕೆಟ್ಟ ಯೋಚನೆ ಅದರ ಹಿಂದೆ ಇದ್ದೇ ಇರುತ್ತೆ. ಆ ವಿಡಿಯೋದಲ್ಲಿ ಇರೋದನ್ನೇ ಒಂದಷ್ಟನ್ನ ಇಟ್ಕೊಂಡು ಈಗ ಪಾಕಿಗಳು ನಾವು ತಪ್ಪನ್ನೇ ಮಾಡಿಲ್ಲ, ನಮ್ಮ ಮೇಲೆ ಇಲ್ಲದನ್ನ ಭಾರತ ಆರೋಪ ಮಾಡಿ ಅಪರಾಧಿಗಳನ್ನಾಗಿ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಈ ವಿಡಿಯೋನ ನೋಡಿ.
There is a history to it of killing innocent people for their political objectives, pinning blame on Pakistan, covering it up by further killing innocent Kashmiris and Muslims and posing them as terrorists. Go to the next slide and listen to the truth of Pulwama by the governor of Kashmir at that time, the Indian Kashmir at that time.
Pulwama की शहादत को याद रखो और अब हम बालाकोट करेंगे, ये करेंगे, वो करेंगे। उसको इलेक्शन के लिए यूज करना चाहते थे कि ये पाकिस्तान ने किया, हमारे जवान मारे और अब हम हरा।
ನೋಡಿದ್ರಲ್ಲ, ರಾಹುಲ್ ಗಾಂಧಿ ತಲೆಯನ್ನ ಅಲ್ಲಾಡಿಸ್ತಾ ಇದ್ದಾನೆ, ಹ್ಞೂ ಹ್ಞೂ ಅಂತ ಇದ್ದಾನೆ ಅಷ್ಟೇ. ಆದ್ರೆ ಇದರ ಮುಂದುವರಿದ ಭಾಗವನ್ನ ಪಾಕಿಸ್ತಾನ ಹೇಳ್ತಾ ಇಲ್ಲ, ಇಷ್ಟನ್ನ ಮಾತ್ರ ಪಾಕಿಸ್ತಾನ ಹೇಳ್ತಾ ಇದೆ. ಇನ್ನು ಮುಂದೆ ಏನಿದೆ ಅನ್ನೋದನ್ನ ಪಾಕಿಸ್ತಾನದ ಮಾಧ್ಯಮಗಳು ತೋರಿಸ್ತಾನೂ ಇಲ್ಲ. ಆದ್ರೆ ನಾನು ತೋರಿಸ್ತೀನಿ ನೋಡಿ.
जैसे ही मैंने पुलवामा के बारे में सुना, मुझे पता लगा कि हमारे जो शहीद हैं एयरपोर्ट आ रहे हैं, तो मैं सीधा एयरपोर्ट गया। हमारी सिक्योरिटी वालों ने मुझे कहा कि नहीं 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 आप मत जाइए, मगर मैंने कहा मैं जा रहा हूँ। तो मैं एयरपोर्ट में चला गया और एयरपोर्ट में उस टाइम मुझे आ, कमरे में बंद कर दिया और मुझे कहा कि देखिए आप कमरे से नहीं निकल सकते। मैंने कहा मतलब? तो उधर वो सब शहीद आए थे, वहाँ पे आर्मी के लोग थे, प्रधानमंत्री आ रहे थे और मुझे मतलब लिटरली चाबी से बंद किया कि आप बाहर नहीं जा सकते। मैं मतलब मैंने सिक्योरिटी वालों से बोला ये मतलब ऐसे कैसे कर सकते हैं, और फिर लड़के मैं वहाँ से निकला। तो मुझे लग रहा था कि एक पूरा वहाँ पे शो।
ನೋಡಿದ್ರಲ್ಲ, ಪುಲ್ವಾಮಾ ದಾಳಿ ಆದಾಗ ರಾಹುಲ್ ಗಾಂಧಿಯನ್ನ ಹೊರಗೆ ಹೋಗೋಕೆ ಬಿಟ್ಟಿಲ್ವಂತೆ, ರೂಮಲ್ಲಿ ಕೂಡಿ ಹಾಕಿದ್ರಂತೆ, ರೂಮಿಂದ ತಪ್ಪಿಸ್ಕೊಂಡು ಹೊರಗೆ ಬಂದ್ರಂತೆ, ರೂಮ್ ಬೀಗ ಹಾಕಿದ್ರಂತೆ, ಆದ್ರೂ ರೂಮಿಂದ ಹೊರಗೆ ಬಂದ್ರಂತೆ. ಬಂದು ನೋಡಿದ್ರೆ ಅಲ್ಲಿ ವೀರಮರಣ ಹೊಂದಿರೋ ಸೈನಿಕರ ದೇಹಗಳನ್ನ ಇಟ್ಕೊಂಡು ಮೋದಿ ಸರ್ಕಾರ ಒಂದು ಹಬ್ಬವನ್ನ ಮಾಡ್ತಾ ಇತ್ತಂತೆ. ಅಲ್ಲ ರೀ, ಅಲ್ಲಿ ಏನು ಮಾಡಿದ್ರು ಅನ್ನೋದನ್ನ ಇಡೀ ದೇಶ ಟಿವಿಗಳಲ್ಲಿ ಕುತ್ಕೊಂಡು ನೋಡಿದೆ. ಆದ್ರೆ ರಾಹುಲ್ ಗಾಂಧಿ ಸುಳ್ಳನ್ನ ಕೇಳಿದ್ರೆ ಇಷ್ಟೊಂದು ಸುಳ್ಳು ನನ್ನ ಮಗನ ಅಂತ ಬೈಕೊಳ್ತೀರಿ. ಆದ್ರೂ ರೂಮ್ ಬೀಗ ಹಾಕಿದ್ರು ಹೇಗೆ ತಪ್ಪಿಸ್ಕೊಂಡು ಬಂದೆ ಅನ್ನೋದನ್ನೇ ಆ ಮನುಷ್ಯ ಹೇಳೋದೇ ಇಲ್ಲ. ದೇಶದ ಜನರಿಂದ ಇನ್ನೂ ಅದೆಷ್ಟು ಮೆಟ್ಟಲ್ಲಿ ಹೊಡಿಸ್ಕೊಳ್ಳೋ ನಿರ್ಧಾರ ಮಾಡಿದ್ದಾರೋ ನನಗಂತೂ ಗೊತ್ತಿಲ್ಲ. ಆದರೂ ಈ ಕಾಂಗ್ರೆಸ್ನಲ್ಲಿರೋರಿಗೆ ಒಂದು ಚಟ ಇದೆ. ಮೊನ್ನೆ ನಮ್ಮ siddaramaiah ಪಾಕಿಸ್ತಾನದ ಟಿವಿಯಲ್ಲಿ ಫುಲ್ ಮಿಂಚಿಂಗು, ಇವಾಗ ರಾಹುಲ್ ಗಾಂಧಿ ನಾನೇನು siddaramaiahನಿಗಿಂತ ಕಡಿಮೆ ಅಂತ ಹೇಳ್ಬಿಟ್ಟು ಇವರು ಮಿಂಚಿಂಗು. ಮುಂದಕ್ಕೆ ಇನ್ಯಾರೋ ಅನ್ನೋದು ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ದೇಶಕ್ಕೆ ಕೆಟ್ಟ ಹೆಸರನ್ನ ತರೋದ್ರಲ್ಲಿ ಮೊದಲ ಸ್ಥಾನದಲ್ಲಿ congress ಇದ್ರೆ, ರಾಹುಲ್ ಗಾಂಧಿ ಈ ದೇಶನೇ ಸರಿ ಇಲ್ಲ ಅಂತಾನೆ ಇಲ್ಲೇ ಬದುಕ್ತಾ ಇದ್ದಾನೆ. ಆದ್ರೆ ದೇಶಕ್ಕೆ ಒಂದಾದ್ರೂ ಒಳ್ಳೆಯದನ್ನ ಮಾಡಿದ್ದಾನ ಅಂತ ಹುಡುಕಿದ್ರೆ ಎಲ್ಲ ದೇಶದ್ರೋಹದ ಕೆಲಸಗಳೇ ಸಿಗುತ್ತವೆ. ಇನ್ನು ಅಲ್ಲೆಲ್ಲೋ ಪಾಕಿಸ್ತಾನದ ಅಧಿಕಾರಿ ನಾವು ಸಾಚ ಅಂತ ಹೇಳ್ತಾ ಇದ್ದಾನಲ್ಲ, ರಾಹುಲ್ ಗಾಂಧಿಯ ವಿಡಿಯೋ ಇಟ್ಕೊಂಡು ಮಾತಾಡ್ತಾ ಇದ್ದಾನಲ್ಲ, ಅವರ ಅಪ್ಪ ಯಾರೋ ಗೊತ್ತಾ? ಅವರಪ್ಪ ಬಶೀರುದ್ದೀನ್ ಅಂತ. ವಿಶ್ವಸಂಸ್ಥೆ ಅವನನ್ನ ಉಗ್ರ ಅಂತ ಘೋಷಣೆ ಮಾಡಿತ್ತು. ಇನ್ನು ಬಿನ್ ಲಾಡನ್ಗೆ ಬಶೀರುದ್ದೀನ್ ಸಹಾಯ ಮಾಡಿದ್ದ. ಅಂತವನ ಮಗ ಇವತ್ತು ನಾವು ತಪ್ಪು ಮಾಡಿಲ್ಲ ಅಂತಿದ್ದಾನೆ. ಆದ್ರೆ ಅವನು ಮಿಲ್ಟ್ರಿಯಲ್ಲಿದ್ದಾನೆ. ಅವನೇನೋ ಪಾಕಿಸ್ತಾನದ ಮಿಲ್ಟ್ರಿಯಲ್ಲಿದ್ದಾನೆ, ಅವರಿಗೆ ಅಂತೂ ಮರ್ಯಾದೆ ಎಲ್ಲ ಇಟ್ಕೊಂಡಿದ್ದಾರೆ. ಆದ್ರೆ ನಮ್ಮ ದೇಶದ ಒಳಗಿರೋ ದೇಶದ್ರೋಹಿಗಳನ್ನ ಮಟ್ಟ ಹಾಕದೆ ನಾವು ಎಷ್ಟು ಅಂತ ಯಾರಿಗೆ ಹೇಳೋಕ್ಕಾಗತ್ತೆ? ಆಮೇಲೆ ಮತ್ತೆ ಮೋದಿ ಮಟ್ಟ ಹಾಕೋಕೆ ಆಗಲ್ವಾ ಅಂತ ಕೇಳಬೇಡಿ. ಯಾಕಂದ್ರೆ ನಮ್ಮ ಮತದಾರರು ಇವರನ್ನು ಎಲ್ಲಿಯವರೆಗೂ ಗೆಲ್ಲಿಸ್ತಾ ಇರ್ತಾರೋ ಅಲ್ಲಿಯವರೆಗೂ ಇವರು ಇಂತಹ ಮಾತುಗಳನ್ನು ಆಡ್ತಾನೆ ಇರ್ತಾರೆ. ಅಲ್ಲಿಯವರೆಗೂ ನಮ್ಮ ದೇಶದಲ್ಲಿ ಯಾವುದೇ ಪ್ರಧಾನಿ ಏನು ಮಾಡೋಕೆ ಆಗಲ್ಲ ಇಂಥವ್ರನ್ನ. ಹಾಗಾಗಿ ಏನು ಮಾಡಬೇಕು ಅಂತ ನಾವೇ ಯೋಚನೆ ಮಾಡಬೇಕಾಗತ್ತೆ. ಇದು ಗೆಳೆಯರೇ, ದೇಶದ್ರೋಹಿಗಳ ಪಾಕ್ ಪ್ರೇಮ ಇರೋ ರಾಹುಲ್ ಗಾಂಧಿ ಮತ್ತೆ mallikarjun kharge ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.